Hi, welcome back. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ಯಾಟರ್ಡೆ ಸೌತೆಕಾಯಿ ಮಜ್ಜಿಗೆ ಹುಳಿ ಮೇಲಾರ ಮಾಡುವ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಹಾಗಾಗಿ ಈಗ ಮಾಡಲಿಕ್ಕೆ ಹೊರಡುವ. ತೆಂಗಿನಕಾಯಿ ಎಲ್ಲ ತುರಿದು ಮತ್ತು ಇದಕ್ಕೆ ಹಾಕಿ ಇಟ್ಟಿದ್ದೇನೆ. ಇನ್ನು ಬೇಸಿಗೆ ಆದ್ದರಿಂದ ಒಂದು ಸ್ವಲ್ಪ ಜ್ಯೂಸ್ ಎಂತಾದರೂ ಮಾಡಬೇಕು ಅಂತ ಉಂಟು. ಜ್ಯೂಸ್ ಎಂತಾದರೂ ಕುಡಿದ್ರೆ ಒಳ್ಳೆಯದಾಗ್ತದೆ ಈ ಟೈಮಿಗೆ. ಹಾಗಾಗಿ ಇದನ್ನು ರುಬ್ಬಿಕೊಂಡು ಮತ್ತೆ ಇದು ಮಾಡುವ ಅಂತ ಇದ್ದೇನೆ, ಎಂತ ಜ್ಯೂಸ್ ಏನಾದರೂ ಟ್ರೈ ಮಾಡುವ ಅಂತ ಇದ್ದೇನೆ. ಹಾಗೆ ಮೊನ್ನೆ ಒಂದು ದಿವಸ ಮಾಡಿದ ಬನಾನಾ ಐಸ್ ಕ್ರೀಮ್ ಕೂಡ ಹಾಗೆ ಫ್ರಿಜ್ಜಲ್ಲಿತ್ತು, ಅದನ್ನು ತೆಗೆದಿಟ್ಟಿದ್ದೇವೆ. ನೋಡಬೇಕೀಗ ಎಂತೆಲ್ಲ ಕೆಲಸ ಎಲ್ಲ ಹೇಗೆ ಹೋಗ್ತದೆ ಅಂತೇಳಿ. ಸೊ ಮಂಗಳೂರು ಸೌತೆಕಾಯಿ ಕಟ್ ಮಾಡ್ತಾ ಇದ್ದೇನೆ. ಅದರದ್ದು ಮಜ್ಜಿಗೆ ಹುಳಿ ಮೇಲಾರ ಅಂತ ಹೇಳ್ತೇವೆ ನಾವು, ಅದನ್ನು ಮಾಡುವ ಅಂತ ನಾನು ಹೊರಟದ್ದೀಗ. ಹನ್ನೊಂದು ಗಂಟೆ ಕಳೆದಿದೆ. ಸೊ ಮಗಂದು ಸ್ನಾನ ಎಲ್ಲ ಆಗಿ ಮಲಗಿಸಿ ಆಯಿತು. ಹಾಗಾಗಿ ಈಗ ಮಾಡುವ ಅಂತ ಹೊರಟಿದ್ದೇನೆ. ಬೇಗ ಅಡುಗೆ ಮಾಡಿಟ್ಟರೆ ಅದು ತಣ್ಣಗಾಗ್ತದೆ. ಬೇಸಿಗೆ ಆದರೂ ಕೂಡ ಸ್ವಲ್ಪ ಬಿಸಿ ಬಿಸಿ ಊಟ ಮಾಡುವ ಅಂತೇಳಿ ಅನ್ನಿಸ್ತದೆ. ಆ್ಯಂಡ್ ಯಾ ಬಿಸಿ ಬಿಸಿ ಊಟ ಮಾಡಬೇಕು ಅಂತ ಹೇಳ್ತಾರೆ ಕೂಡ ಅಲ್ವಾ. ಹಾಗಾಗಿ ನನಗೆ ಸ್ವಲ್ಪ ಲೇಟಾಗಿ ಮಾಡೋದು. ಕೆಲವೊಂದು ಸತಿ ಏನಾದರೂ ಅರ್ಜೆಂಟ್ ಇದ್ದರೆ ಎಲ್ಲ ನಾನು ಸ್ವಲ್ಪ ಎಂತ ಬೇಗ ಇದು ಮಾಡ್ತೇನೆ ಅಡುಗೆ. ಇಲ್ಲ ಅಂತ ಹೇಳಿದರೆ ಎಲ್ಲಾರು ಹೋಗಲಿಕ್ಕಿದ್ದರೆ ಎಲ್ಲ, ಇಲ್ಲದಿದ್ದರೆ ನಾನು ಲೇಟಾಗಿಯೇ ಮಾಡೋದು ಅಡುಗೆ, ಒಂದು ಹನ್ನೊಂದು ಗಂಟೆಯ ಮೇಲೆ. ಈಗ ಬೇಸಿಗೆ ಅಲ್ವಾ, ಹಾಗೆ ಎಳ್ಳಿನ ಜ್ಯೂಸ್ ಮಾಡುವ ಅಂತ ಹೊರಟಿದ್ದೇನೆ ನಾನು. ಈಕ್ವಲ್ ಪ್ರಮಾಣದಲ್ಲಿ ಎರಡು ಗ್ಲಾಸ್ ನನಗೆ ಮತ್ತು ಹಸ್ಬೆಂಡಿಗೆ ಮಾತ್ರ ಎಳ್ಳಿನ ಜ್ಯೂಸ್ ಮಾಡುವ ಅಂತೇಳಿ. ಎಳ್ಳನ್ನು ತೊಳೆದು ನಾನು ಒಣಗಿಸಿ ಇಡ್ತೇನೆ ಹೆಚ್ಚಾಗಿ. ಅದಾದಮೇಲೆ ಏನು ಅಂತ ಹೇಳಿದರೆ, ಎಳ್ಳನ್ನು ಹುರಿದ್ರೆ ಉಷ್ಣ ಹೇಳ್ತಾರೆ. ನಾನು ಬೇರೊಬ್ಬರ ವಿಡಿಯೋದಲ್ಲಿ ನೋಡಿದೆ, ಹಾಗಾಗಿ ಹೇಳಿದ್ದು. ಹುರಿಯದೇ ಇದ್ದರೆ ಹಸಿ ಆದರೆ ಜ್ಯೂಸಿಗೆ ಯೂಸ್ ಮಾಡ್ತಾರೆ, ಅದು ತಂಪು ಅಂತ ಹೇಳ್ತಾರೆ. ಹಾಗೆ ಬೇಸಿಗೆಗೆ ಒಳ್ಳೆ ಹೇಳಿ ಮಾಡಿಸಿದಂತಹ ಇದು. ಹುರಿದ್ರೆ ಮಾತ್ರ ಉಷ್ಣ ಅಂತ ಹೇಳ್ತಾರೆ ಎಳ್ಳನ್ನು. ಕಲ್ಲೆಲ್ಲ ಇದ್ದರೆ ಅದನ್ನು ಹೆಕ್ಕಿಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಸಲ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ವಾಶ್ ಮಾಡಿಕೊಂಡು ನಾವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿದರೆ ಒಳ್ಳೆಯದು. ಸೊ ಬೆಲ್ಲದಲ್ಲಿ ಮಾಡೋದು ಹೆಚ್ಚಾಗಿ ಎಳ್ಳಿನ ಜ್ಯೂಸನ್ನು. ನಾನು ನಿಮಗೀಗ ತೋರಿಸ್ತೇನೆ ಇಲ್ಲಿ. ಏನಂತ ಹೇಳಿದರೆ, ನಾನು ಮಿಕ್ಸಿ ಜಾರಿಗೆ ಎಳ್ಳು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇಲ್ಲಿ ಎಳ್ಳು ಹಾಕ್ಕೊಳ್ತಾ ಇದ್ದೇನೆ, ಇಷ್ಟು ಇಷ್ಟು ಹಾಕ್ಕೊಳ್ತಾ ಇದ್ದೇನೆ ಇಬ್ಬರಿಗಾಗುವಾಗ. ನಾನು ಈ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಬೆಲ್ಲ ಇದು ಅಂತ ಹೇಳಿದರೆ ಅಚ್ಚು ಬೆಲ್ಲ ಬರ್ತದೆ. ಇದು ಆರ್ಗ್ಯಾನಿಕ್ ಬೆ ಇದು ಆರ್ಗ್ಯಾನಿಕ್ ಬೆಲ್ಲ ಅಲ್ದ? ಹಾಂ, ಇದು ಆರ್ಗ್ಯಾನಿಕ್ ಬೆಲ್ಲ. ಇದು ಹಸ್ಬೆಂಡ್ ನಾವು ಬೆಲ್ಲದ ಹುಡಿ ಯೂಸ್ ಮಾಡೋದು, ಅದು ಸ್ವಲ್ಪ ಕಪ್ಪಾಗ್ತದೆ, ಜ್ಯೂಸ್ ಕಲರ್ ಕಪ್ಪಾಗ್ತದೆ. ನಮಗೆ ವೈಟ್ ಬೇಕು ಅಂತ ಹೇಳಿದರೆ ಈ ಬೆಲ್ಲ ಉಪಯೋಗ ಮಾಡ್ಬೋದು. ಇದು ಒಂದು ಸ್ಕ್ವೇರ್ ಶೇಪಲ್ಲಿ, ಬಕೆಟ್ ಶೇಪಲ್ಲಿ ಎಲ್ಲ ಬರ್ತದೆ. ಹಾಗೆ ಅದೊಂದು ಸ್ವಲ್ಪ ತಂದದ್ದು ಉಂಟು, ಅದನ್ನು ಉಪಯೋಗ ಮಾಡ್ತಿದ್ದೇನೆ. ಸಿಹಿಗೆ ತಕ್ಕ ನಾನು ಈ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತೇನೆ. ಇನ್ನೊಂದು ಪೀಸ್ ಹಾಕ್ಕೊಳ್ತೇನೆ. ಸ್ವಲ್ಪ ಸ್ವೀಟ್ ಆದರೆ ಚೆಂದ ಇರ್ತದಲ್ವ, ಹಾಗಾಗಿ ನೋಡುವ.
ಸೊ ಬೆಲ್ಲ ಹಾಕ್ಕೊಂಡೆ ನಾನು ಎಳ್ಳು ಜ್ಯೂಸಿಗೆ ಬೇಕಾಗುವಂಥದ್ದು ಮಿಕ್ಸಿ ಜಾರಿಗೆ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಹಾಕಿದರೆ ಒಳ್ಳೆಯದೊಂದು ಎರಡು ಹಸಿ ಏಲಕ್ಕಿ ಹಾಗೇನೆ ಹಾಗೆ ಎರಡು ಹಸಿ ಏಲಕ್ಕಿ ಇದು ಇದನ್ನು ಹಾಕ್ತಾ ಇದ್ದೇನೆ ನಾನು, ಹಸಿ ಏಲಕ್ಕಿ ಮಿಕ್ಸಿ ಜಾರಿಗೆ. ಸೊ ಎಳ್ಳು, ಬೆಲ್ಲ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಬಿಸಿ ನೀರು, ಬಿಸಿ ನೀರು ಅಂತ ಹೇಳಿದರೆ ಕುದಿಸಿ ಆರಿಸಿದ ನೀರು ಹಾಕಿದರೆ ಒಳ್ಳೆಯದು. ಯಾಕೆಂದರೆ ಈಗ ತುಂಬ ಜ್ವರ ಶೀತ ಆಗೋದು ಜಾಸ್ತಿ. ನನಗಂತೂ ನಾನೆಂತಾದರೂ ಕುಡಿದ್ರೆ ಮಗನಿಗೆ ಕೂಡ ಎಫೆಕ್ಟ್ ಆಗ್ತದೆ ಅಂತೇಳಿ ಆಗ್ತದೆ. ಹಾಗಾಗಿ ಸೊ ಎರ ಒಂದು ಗ್ಲಾಸ್ ನೀರು ಹಾಕ್ಕೊಂಡೆ. ಇದು ಮಿಲ್ಕ್ ಶೇಕ್ ಥರ ಮಾಡುವಾಗ ಹಾಲು ಸಹ ಸ್ವಲ್ಪ ಹಾಕ್ಕೊಳ್ತೇನೆ ನಾನು. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಇನ್ನೊಂದು ಸ್ವಲ್ಪ ನಾನು ಹಾಲು ಹಾಕ್ಕೊಳ್ತೇನೆ. ಸೊ ಇಷ್ಟು ಹಾಲು ಹಾಕ್ಕೊಳ್ತಾ ಇದ್ದೇನೆ ನಾನು. ಇದು ನೀರಿನ ಜೊತೆಗೆ ಎಲ್ಲ ಮಿಕ್ಸಿ ಮಾಡಿದರೆ ಆಯಿತು ಒಟ್ಟಿಗೆ, ಆಗ ಮಿಲ್ಕ್ ಶೇಕ್ ಆಗ್ತದೆ ಅದು. ಸೊ ಈಗ ಇದನ್ನು ಹೀಗೆ ರುಬ್ಬಿಕೊಳ್ಬೇಕು ನಾವು. ಸೊ ಈಗ ರುಬ್ಬಿ ರೆಡಿ ಆಯಿತು. ಅದನ್ನು ಒಂದು ಪಾತ್ರೆಗೆ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಇದು ಮಾಡ್ತೇನೆ. ಯಾಕೆಂತ ಹೇಳಿದರೆ ಹೆಚ್ಚಾಗಿ ಫ್ರಿಜ್ಜಲ್ಲಿ ಇಟ್ಟು ಮಾಡಿದರೆ ಅದೊಂಥರ ರುಚಿಯಾಗಿರ್ತದೆ ಅಂತ ಹೇಳ್ತೇವೆ, ಅದಕ್ಕೋಸ್ಕರ. ಹಾಗಾಗಿ ಸ್ವಲ್ಪ ಅಡಿಯಲ್ಲಿ ಉಳ್ಕೊಂಡಿದೆ, ಯಾಕೆಂದರೆ ಫಸ್ಟಿಗೆ ಹುಡಿ ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ. ಹಾಗೆ ಇದೊಂದು ಸ ಎಳ್ಳಿನ ಜ್ಯೂಸ್. ಇಲ್ಲಿ ನೋಡಿ, ಇದು ಪುಳಿಂಕೊಟೆ. ಪುಳಿಂಕೊಟೆ ಅಂದರೆ ಹುಣಸೆ ಹಣ್ಣಿನ ಬೀಜ. ಇದು ನಮಗೆ ಸಣ್ಣದಿರುವಾಗ ಯಾರಿಗೆಲ್ಲ ಬಾಲ್ಯದ ನೆನಪಿದೆ, ಕ್ಲಾಸಲ್ಲಿ ಇದನ್ನು ತಿಂತ ಸಿಕ್ಕಿ ಹಾಕ್ಕೊಂಡದ್ದು, ಬೇಯಿಸಿ ತಿನ್ನೋದು, ಫ್ರೆಂಡ್ಸಿಗೆ ತಗೊಂಡೋಗಿ ಕೊಡೋದು ಎಲ್ಲ. ಸೊ ಮೊನ್ನೆ ಹುಣಸೆ ಹುಳಿ ಕೆಲಸ ಒಬ್ಬರು ಕೊಟ್ಟಿದ್ರಲ್ಲ, ಅದು ಹಾಕ್ತಾ ಇದರಿಂದ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆವು ನಾವು. ಸೊ ಅದು ಹುಣಸೆ ಹುಳಿ, ನಾವು ಊರಿನ ಭಾಷೆಯಲ್ಲಿ ಅಂದರೆ ನಮ್ಮ ಮಂಗಳೂರು ಭಾಷೆಯಲ್ಲಿ ಪುಳಿಂಕೊಟೆ ಅಂತ ಹೇಳ್ತೇವೆ. ಅದನ್ನು ಬೇಯಿಸಿ ತಿಂದು ತುಂಬ ಜನರಿಗೆ ಗೊತ್ತಿರ್ಬೋದು. ಯಾರಿಗೆಲ್ಲ ಮೆಮೊರೀಸ್ ಅಂದರೆ ನೆನಪಿದೆ ಕಮೆಂಟ್ ಮಾಡಿ, ಯಾರೆಲ್ಲ ಇದು ಮಾಡ್ತಿದ್ರಿ ಅಂತ. ಕ್ಲಾಸಲ್ಲಿ ತಿಂತಾ ಇದ್ದೆವು, ಕ್ಲಾಸ್ ಆಗ್ತಾ ಇರುವಾಗ ತಿಂತಾ ಇದ್ದೆವು, ಆವಾಗ ಸಿಕ್ಕಾಕೊಂಡಿದ್ದು, ಅದೆಲ್ಲ ಒಂಥರ ಮೆಮೊರೀಸ್. ಸೊ ನಾನು ಜೊತೆಗೆ ಅಡುಗೆ ಕೂಡ ಮಾಡ್ತಾ ಇದ್ದೇನೆ ಹಾಗೆ. ಹ್ಞೂ ಅದೆಲ್ಲ ಮೆಮೊರೀಸ್. ಅದನ್ನು ಬೇಯಿಸಿ ಫ್ರೆಂಡ್ಸಿಗೆ ತಗೊಂಡೋಗೋದು, ಹಸಿ ತಗೊಂಡೋಗೋದು, ಕೊಡೋದು, ಇದೆಲ್ಲ ಒಂಥರ ಎಂತ ಹೇಳ್ತಾರೆ, ಊರಿನ ಕಡೆ ಸ್ಕೂಲಿಗೆಲ್ಲ ಹೋಗುವಾಗ, ಶಾಲೆಗೆ ಹೋಗುವಾಗ ಈ ಥರದ್ದೆಲ್ಲ ಮಾಡ್ತಾ ಇದ್ದೆವು. ಸೊ ಅದು ಸ್ವಲ್ಪ ಇತ್ತು, ಹಾಗೆ ಅದನ್ನು ತೆಗೆದಿಟ್ಕೊಂಡದ್ದು, ಹುರಿದು ಸಿಪ್ಪೆ ತೆಗೆದು. ನನಗೆ ಹುರಿದು ಸಿಪ್ಪೆ ತೆಗೆದು ತಿನ್ನಲಿಕ್ಕೆ ಇಷ್ಟ. ತುಂಬ ಜನ ಹಸಿ ಕೂಡ ತಿಂತಾಯಿದ್ರು. ನಂಗೆ ಗೊತ್ತಿಲ್ಲ ಆರೋಗ್ಯಕ್ಕೆ ಅದು ಒಳ್ಳೆಯದಾ ಅಥವಾ ಎಂತ, ನನಗೆ ಗೊತ್ತಿಲ್ಲ.
ಸೊ ತಿಂತಾರೆ ಕೆಲವರು, ನಾವು ಸ್ಕೂಲಿಗೆ ಹೋಗುವಾಗ ತಿಂತಾ ಇದ್ದೆವು, ಹಾಗಾಗಿ ನಿಮಗೆ ಹೇಳಿದ್ದಷ್ಟೇ ಈ ಥರ ಒಂದು ಇದೆ ಅಂತ. ಸೊ ಬಾಲ್ಯದ ನೆನಪುಗಳಿದೆಲ್ಲ. ಸೊ ಇದಕ್ಕೆ ನಾನು ಹುಣಸೆ ಇದನ್ನು ಹಾಕ್ಕೊಳ್ತಾ ಇದ್ದೇನೆ, ಬೀಜವನ್ನು. ಇದನ್ನು ಹುರಿಬೇಕು ಹಾಗೆ ಡ್ರೈ ಹಾಗೆ ಹುರ್ಕೊಳ್ಳೋದು. ಹುರಿದಾಯ್ತು ಇವಾಗ. ಸೊ ಇದು ನೋಡ ಸ್ವಲ್ಪ ತಣ್ಣಗಾಗಲಿ, ಮತ್ತು ನಿಮಗೆ ಸಿಪ್ಪೆ ತೆಗೆದು ತೋರಿಸ್ತೇನೆ ನಾನು. ಒಗ್ಗರಣೆ ಸಟ್ಟುಗಳು ನೋಡಿ ಕಪ್ಪು ಕಪ್ಪಾಗ್ತದೆ ಎಲ್ಲ, ವಾಶ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಮತ್ತು ಸ್ವಲ್ಪ ತಣ್ಣಗಾಗಲಿ, ಮತ್ತು ನಿಮಗೆ ನಾನು ಸಿಪ್ಪೆ ತೆಗೆದು ತೋರಿಸ್ತೇನೆ ಅದನ್ನು. ಇಲ್ಲಿ ನೋಡಿ, ಇದು ಸಿಪ್ಪೆ ತೆಗಿಲಿಕ್ಕೆ ಬಂತು ನೋಡಿ. ಇದನ್ನಿನ್ನು ತಿನ್ನೋದು ಬಾಯಿಗೆ ಹಾಕಿ ಒಂದು. ನಾನು ಗೊತ್ತಿಲ್ಲ ನನಗೆ, ಅಂದರೆ ಜಾಸ್ತಿ ತಿಂದರೆ ಎಂತಾಗ್ತದೆ ಗೊತ್ತಿಲ್ಲ, ಒಳ್ಳೆಯದೆಲ್ಲ ಕಾಣ್ತದೆ. ಈಗ ಪ್ರೆಸೆಂಟ್ ನನಗೆ ಸಣ್ಣ ಮಗು ಇರೋದ್ರಿಂದ ನಾನು ಒಂದು ತಿಂತೇನೆ ಅಷ್ಟೇ, ಜಾಸ್ತಿ ತಿನ್ನಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪನೇ ಹುರಿದದ್ದು, ಅಷ್ಟು ಸಹ ಹುರಿಲಿಲ್ಲ ನಾನು. ಒಂದನ್ನು ಬಾಯಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಪುಳಿಂಕೊಟ್ಟೆ ಸಿಪ್ಪೆ ತೆಗೆದದ್ದು. ಚಂದ ಒಳ್ಳೆಯದಾಗ್ತದೆ. ಈಗ ಕ್ಲಾಸಲ್ಲೆಲ್ಲ ತಿಂತಾ ಇದ್ದದ್ದು ನೆನಪಾಗ್ತಾ ಉಂಟು ನನಗೆ ಈಗ. ನಾನು ಹಾಗೆ ಸಿಕ್ಕಿ ಬೀಳಲಿಲ್ಲ, ಯಾಕಂದರೆ ನನಗೆ ನೆಲ್ಲಿಕಾಯಿ ಪುಳಿಂಕೊಟ್ಟೆ ಮಾವಿನಕಾಯಿ ಎಲ್ಲ ತಿನ್ನೋದು ಸ್ವಲ್ಪ, ಅಂದರೆ ಫ್ರೆಂಡ್ಸಿಗೆ ತಗೊಂಡೋಗಿ ಕೊಡ್ತಾ ಇದ್ದೆ ನಾನು. ಅಷ್ಟು ಕ್ಲಾಸಲ್ಲೆಲ್ಲ ತಿನ್ನುವಷ್ಟು ಎಂತ ಅಷ್ಟು ನನಗೆ ಇಷ್ಟದ ವಸ್ತುಗಳಲ್ಲ ಇದೆಲ್ಲ. ಹಾಗಾಗಿ ಇಲ್ಲಿ ನೋಡಿ ಸಿಪ್ಪೆ ತೆಗೆದೆ ಪುಳಿಂಕೊಟ್ಟೆ ಇದು ಟೇಸ್ಟ್ ಆಗ್ತದೆ ತುಂಬ ತಿನ್ನಲಿಕ್ಕೆ. ಸೊ ನೋಡಿ, ಇದು ಸಿಪ್ಪೆ ತೆಗೆದದ್ದು. ಗುಡ್ ಮಾರ್ನಿಂಗ್ ಎಲ್ರಿಗೂ. ನೋಡಿ ಎಷ್ಟು ಚೆಂದ ಕಾಣ್ತದೆ ಇಲ್ಲಿ ಅಂತ ಅಡುಗೆ ಮನೆಯಿಂದ ಸೂರ್ಯ ಉದಯ ಆಗುವಂಥದ್ದು. ಒಂಥರ ರೆಡ್ ಕಲರ್ ಆಗಿದೆ, ಸ್ಕೈ ಎಲ್ಲ ಕಲರ್ಫುಲ್ ಆಗಿದೆ. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸಂಡೇ ವ್ಲಾಗ್ ಇವತ್ತು. ನೋಡೋಣ ಹೇಗೆ ಹೋಗುತ್ತೆ ಅಂತ. ಕಂಟಿನ್ಯೂಸ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಮಗ ಅಳ್ತಾ ಇರ್ತಾನೆ. ಸೊ ಮಕ್ಕಳನ್ನು ಅಳಿಸ್ಕೊಂಡು ವೀಡಿಯೋ ಮಾಡಲಿಕ್ಕಾಗೋದಿಲ್ಲ ಅಲ್ಲ, ಹಾಗಾಗಿ ನನಗಾದಷ್ಟು ನಾನು ಪ್ರಯತ್ನ ಪಡ್ತೇನೆ ಮಾಡಲಿಕ್ಕೆ.
ಇಲ್ಲಿ ನಾನು ಪೂರಿಗೆ ಅಂತ ಹಿಟ್ಟು ಕಲಿಸ್ತಾ ಇದ್ದೆ. ಹಿಟ್ಟು ಪೂರಿ ಮಾಡಿದ್ದು ಎಣ್ಣೆಯಲ್ಲಿ ಕರಿದಲ್ಲ, ನಾನು ಏರ್ ಫ್ರೈಯರಲ್ಲಿ ಪೂರಿ ಮಾಡಿದ್ದು. ನೋಡಿ ನಿಮಗೆ ಎಷ್ಟು ಇದಾಗಿ ಬರ್ತದೆ ಅಂತೇಳಿ, ಎಷ್ಟು ಉಬ್ಬಿ ಬರ್ತದೆ ಅಂತೇಳಿ ನಾನು ನಿಮಗೆ ತೋರಿಸಿದ್ದೇನೆ ಈ ವಿಡಿಯೋದಲ್ಲಿ. ಸೂಪರಾಗಿ ಬರ್ತದೆ ಆ್ಯಕ್ಚುಲಿ. ಎಣ್ಣೆ ಆಗದವರಿಗೆ ಅಥವಾ ಡಯಟಲ್ಲಿರುವವರಿಗೆ, ಎನಿವೇ ನಾವೆಲ್ಲ ತೆಂಗಿನ ಎಣ್ಣೆಯಲ್ಲಿ ಕರಿಯೋದು ಮಂಗಳೂರವರಾಗಿದ್ದರಿಂದ ಆಗದವರಿಗೆಲ್ಲ ಇದರಲ್ಲಿ ಏರ್ ಫ್ರೈಯರ್ನಲ್ಲಿ ಮಾಡ್ಬೋದು. ಆದರೆ ಪೂರಿ ಇದೆಲ್ಲ ಮಾಡೋದಕ್ಕಿಂತ ಬಿಸ್ಕೆಟು ಮತ್ತು ಬ್ರೌನೀಸ್, ಕೇಕ್ ಈ ಥರದ್ದು ಬೇಕ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಇದು. ಪೂರಿ ಕೂಡ ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಂತೇಳಿ, ನೋಡಿ ಎಷ್ಟು ಉಬ್ಬಿದೆ ಅಂತೇಳಿ, ಭಾರಿ ಚೆನ್ನಾಗಿ ಬಂದಿದೆ ಇದು ಪೂರಿ. ನೋಡಿರ್ಬೋ ನೋಡ್ಬೋದು ನೀವು ಎಷ್ಟು ಚೆಂದ ಬಂದಿದೆ ಅಂಥೇಳಿ.
ಸಾಫ್ಟಾಗಿ ಬಂದಿದೆ ಪೂರಿ. ಹೀಗೆ ಹೀಗೆ ಆಗ್ತದೆ ಆ್ಯಕ್ಚುಲಿ ಪೂರಿ ಇದರಲ್ಲಿ ಮಾಡಿದರೆ. ಸೊ ನೆಕ್ಸ್ಟ್ ನೋಡೋಣ ವೀಡಿಯೋ ಹೇಗೆ ಹೋಗ್ತದೆ ಅಂತ.
ಸೊ ಎಸ್, ಈ ವಿಡಿಯೋದಲ್ಲಿ ನಾನು ಯೂಟ್ಯೂಬಿಗೆ ಯಾವುದೆಲ್ಲ ಗ್ಯಾಜೆಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಸೊ ನಾನು ಯಾವುದರಲ್ಲಿ ವಿಡಿಯೋ ಮಾಡ್ತೀನಿ ಅಂತೇಳಿ. ಮೊದಲು ನಾನು ರೆಡ್ಮಿ ನಂದು ನೈನ್ ಇತ್ತು, ಅದರಲ್ಲಿ ನೋಟ್ ನೈನ್ ಅದರಲ್ಲಿ ಮಾಡ್ತಾ ಇದ್ದೆ. ಇವಾಗ ನನಗೆ ಹಸ್ಬೆಂಡ್ ಏನು ಮಾಡಿದ್ದಾರೆ, ಡಿಜಿಟಲ್ ಕ್ಯಾಮ್ನಷ್ಟೇ ಪಿಕ್ಸೆಲ್ ಬರೋಂಥ ತೌಸಂಡ್ ಏಯ್ಟಿ ಇಂಟು ತರ್ಟಿ ಬರೋವಂಥದ್ದು ಒಂದು ಫೋನ್, ರೆಡ್ಮಿ ತರ್ಟೀನ್, ಇದು ಫೈವ್ ಜಿ ಫೋನ್. ಇದನ್ನು ಇದು ಮಾಡಿದ್ದಾರೆ. ನಾನು ಇದರಲ್ಲಿ ಮಾಡೋದು ಇದು ಹೇಗೆ ಅಂತ ಹೇಳಿದರೆ ಡಿಜಿಟಲ್ ಕ್ಯಾಮಲ್ಲಿ ಬರೋ ಥರನೇ ಬರುತ್ತೆ ಇದು. ಇದು ಒನ್ not eight pixel ಇದು ಕ್ಯಾಮ್ರಾ ಇರುತ್ತೆ ಫೋಟೋದು, ವೀಡಿಯೋದು ಕೂಡ ಅಷ್ಟೇ ಬರುತ್ತೆ. One nought eight M P option ಇದೆ ಇದರಲ್ಲಿ, one nought eight M P. ಮತ್ತು ಇದು ವಿಡಿಯೋ ಕೂಡ ಅಷ್ಟೇ, ಇಲ್ಲಿ ವಿಡಿಯೋ ನಾವು ಇದು ಮಾಡುವಾಗ ತೌಸಂಡ್ ಏಯ್ಟಿ ಇಂಟು ತರ್ಟಿ ಅಂತ ಇಲ್ಲಿ ಬರುತ್ತೆ, ಅಷ್ಟು ಬರುತ್ತೆ. ಬ್ಯಾಕ್ಗ್ರೌಂಡ್ ಬ್ಲರು, ಎಡಿಟಿಂಗು, ಅದರ ಪಿಕ್ಸೆಲ್ ಎಲ್ಲ ಜಾಸ್ತಿ ಬರುತ್ತೆ. ಬೇಸಿಕಲಿ ನಾನು ಇದರಲ್ಲಿ ವಿಡಿಯೋ ಮಾಡ್ತೀನಿ. ಇವಾಗ ನಿಮಗೆ ಕ್ಲಿಯರ್ ಆಗಿರೋಂತಹ ವಿಡಿಯೋ ಯಾವುದಾದ್ರೂ ನೋಡಿದರೆ ಅದು ಇದರಲ್ಲೇ ಮಾಡಿದಾಗಿರುತ್ತೆ. ಮಿಕ್ಕಿದ್ದೆಲ್ಲ ಕೆಲವು ಇನ್ನೊಂದು ಫೋನ್ ಇದೆ ನನ್ನ ಹತ್ರ, ಬೇಕಾದ್ರೆ ಯಾಕಂದರೆ ಯೂಟ್ಯೂಬ್ ಮಾಡಬೇಕಾದ್ರೆ ಎರಡು ಫೋನ್ ಬೇಕಾಗ್ತದೆ, ಒಂದೇ ಫೋನಲ್ಲಿ ಸಾಕಾಗೋದಿಲ್ಲ. ಸೊ ಅದಾದ ಮೇಲೆ ನನ್ನ ಹತ್ರ ಇನ್ನೊಂದು ಅಂತ ಹೇಳಿದರೆ ಇದು ಏಕ್ ಒನ್ ಮಿನಿಟ್, ಇದು ನನ್ನ ಡಿಜಿಟಲ್ ಕ್ಯಾಮರಾ. ಇದು ನಾನು ಯೂಟ್ಯೂಬಿಗೆ ಅಂತ ಹೇಳಿ ಪರ್ಚೇಸ್ ಮಾಡಿದ್ದು ಅಲ್ಲ, ಇದು ನನ್ನ ಪರ್ಸ್ನಲ್ ಯೂಸಿಗೆ ಅಂತ ಹೇಳಿ ಪರ್ಚೇಸ್ ಮಾಡಿರುವಂಥದ್ದು. ಕೆನಾನ್ ಇದು ಡಿಜಿಟಲ್ ಕ್ಯಾಮರಾ ಇದೆ. ಇದು ಟ್ರಿಪ್ಪೆಲ್ಲ ಹೋದಾಗ ಇದು ಮಾಡುವಂಥದ್ದು. ಬಟ್ ಇದರಲ್ಲಿ ನಾನು ಒಂದು ಎರಡು ಕೂತ್ಕೊಂಡು ಮಾಡುವಂಥ ವೀಡಿಯೋವನ್ನಷ್ಟೇ ಇದರಲ್ಲಿ ನಾನು ಕ್ಯಾ ಮಾಡಿದ್ದೀನಿ ಹೊರತು ಬೇರೆ ಯಾವುದೂ ಮಾಡಲಿಲ್ಲ. ನಾನು ಯೂಟ್ಯೂಬಿಗೆ ಅಂತ ಇನ್ವೆಸ್ಟ್ ಏನೂ ಮಾಡಿಲ್ಲ ಹೇಳಬೇಕು ಅಂತ ಹೇಳಿದರೆ. ನನಗೆ ನನ್ನ ಪರ್ಸ್ನಲ್ ಕೆಲವು ಯೂಸ್ಗಳಿಗೆ ಬೇಕಾಗ್ತದೆ ಅಂತೇಳಿ ಕೆಲವೊಂದನ್ನು ನಾನಿಲ್ಲಿ ಇದು ಮಾಡಿದ್ದೇನೆ. ಇದು ನೋಡಿ ಈ ಥರ, ಇದು ಡಿಜಿಟಲ್ ಕ್ಯಾಮ್ರಾ ಒಂದು. ಅದಾದಮೇಲೆ ಇದು ಹೇಳಿದರೆ ಇದೆರಡು, ಇದು ಸೆಲ್ಫಿ ಸ್ಟಿಕ್ಸು. ಇದು ಇದು ನಾನು ರೀಸೆಂಟಾಗಿ ತೊಗೊಂಡಿದ್ದು. ಇಲ್ಲಿ ಲೈಟ್ ಬರ್ತದೆ ಸೆಲ್ಫಿ ಸ್ಟಿಕ್ಸು. ಇದನ್ನೇನು ಅಂತ ಹೇಳಿದರೆ, ಇದು ರೀಸೆಂಟಾಗಿ ಯಾಕೆ ತೊಗೊಂಡೆ ಅಂತ ಹೇಳಿದರೆ, ಫಸ್ಟ್ ಒನ್ ಇದಿತ್ತು, ಇದು ನಂದು ಕಟ್ಟಾಯಿತು ಸ್ವಲ್ಪ. ಬಟ್ ಇದರಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ಇದನ್ನು ಒಂದು ಐದು ಅಡಿ ದೊಡ್ಡದು ಮಾಡ್ಬೋದು. ಹೀಗೆ ಮಾಡಿ ಇದು ರೊಟೇಟ್ ಮಾಡಿ ಹೀಗೆ ನಾನು ಹಾಡು ಹೇಳಬೇಕಾದ್ರೆಲ್ಲ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇದು ಹೀಗೆ ದೊಡ್ಡದಾಗ್ತದೆ. ಸೊ ನಾನು ಅದಕ್ಕೋಸ್ಕರ ಇದನ್ನು ತಗೊಂಡೆ ನಾನು. ಬಟ್ ಈಗ ಇದು ಇದು ಪೋರ್ಟ್ರಾನಿಕ್ಸ್ ಕಂಪನಿ ಇದ್ದಿದ್ದು, ಪೋರ್ಟ್ರಾನಿಕ್ಸ್ ಕಂಪನಿಯದ್ದಿದು. ಓಕೆ, ಸೊ ಇದು ನನ್ನ ಟ್ರೈಪಾಡ್. ಇದು ಕಟ್ಟಾಯಿತು. ಇದು ಯಾವುದು ಅಂದರೆ ಇದರ ಕಾಲು ಕಟ್ಟಾಯಿತು, ಇದು ಇದು ಕಟ್ಟಾಯಿತು ಒಂದು. ಬಟ್ ಸ್ಟಿಲ್ ನಾನು ಈಗ ಕೂಡ ಯೂಸ್ ಮಾಡ್ತೇನೆ, ಸೆಲ್ಫಿಗಾಗಲಿ ಕೆಲವೊಂದು ವಿಷಯಕ್ಕೆ ಉಪಯೋಗ ಆಗ್ತದೆ. ಇದೊಂದು ಸ್ವಲ್ಪ ಕಟ್ಟಾದ ಇದರಿಂದ ನನಗೆ ಇನ್ನೊಂದು ಬೇಕು ಅಂತ ಅನಿಸ್ತು. ಆದರೆ ಒಂದೇನು ಅಂತ ಹೇಳಿದರೆ, ಪರ್ಚೇಸ್ ಮಾಡುವಾಗ ಗೊತ್ತಾಗಲಿಲ್ಲ ನನಗೆ ಏನಾಯಿತು ಅಂತ ಹೇಳಿದರೆ, ಇದು ಕಟ್ಟಾಯ್ತಲ್ಲ ಅಂತೇಳಿ. ಇದು ಕೂಡ ಹಾಗೆ ಎಕ್ಸ್ಪಾಂಡ್ ಆಗ್ಬೋದು ಅಂತ ಅಂದ್ಕೊಂಡೆ. ಆದರೆ ಏನು ಅಂತ ಹೇಳಿದರೆ ಇದು ಉದ್ದ ಆಗೋದಿಲ್ಲ, ಇದು ಬರೀ ಸೆಲ್ಫಿ ಸ್ಟಿಕ್ಸು, ರೆಸಿಪಿ ಕ್ಯಾಪ್ಚರಿಂಗೆಲ್ಲ ಆಗ್ತದೆ. ಆದರೆ ಇದು ಅದರಲ್ಲಿ ಇದು ಜಾಸ್ತಿ ಬೆಂಡ್ ಆಗ್ತದೆ, ಇದು ಕಡಿಮೆ ಬೆಂಡ್ ಆಗೋದು, ಮತ್ತು ಇದು ಇಷ್ಟೇ ಬರೋದು. ಸೊ ಇದು ಎಲ್ಲಿಯಾದರೂ ಟ್ರಿಪ್ ಹೋಗುವಾಗ ವ್ಲಾಗ್ ಎಲ್ಲ ಮಾಡಬೇಕಾದ್ರೆ ಈ ಥರ ಹಿಡ್ಕೊಂಡು ವ್ಲಾಗ್ ಮಾಡ್ತಾ ಹೋಗ್ಬೋದು ಅಂಥೇಳಿ ಇದೊಂದು ತೊಗೊಂಡೆ ಅಷ್ಟೇ.
ಯೂಶ್ವಲಿ ನಾನು ಟ್ರಾವೆಲ್ ಎಲ್ಲ ಅಂದರೆ ಮೊದಲು ಮಾಡ್ತಿದ್ದೆ, ಈಗ ಮಗ ಸಣ್ಣ ಅಷ್ಟಾಗಿ ಹೋಗೋದಿಲ್ಲ. ಸೊ ಟ್ರಾವೆಲ್ ಎಲ್ಲ ಮಾಡುವಾಗ ಬೇಕಾಗ್ತದೆ ಅಂತೇಳಿ ತೊಗೊಳೋದು. ಹಾಗೆ ಯೂಟ್ಯೂಬಿಗೆ ಅಂತೇಳಿ ತುಂಬ ಏನು ಇನ್ವೆಸ್ಟ್ ಮಾಡಲಿಲ್ಲ ನಾನು. ಸಿಕ್ಕಾಪಟ್ಟೆ ಇನ್ವೆಸ್ಟ್ ಅಂತ ಹೇಳ್ತಾರಲ್ಲ, ಹಾಗೇನು ಮಾಡಲಿಲ್ಲ, ಇಷ್ಟು ಇನ್ವೆಸ್ಟ್ ಮಾಡಿದ್ದೆ. ಹಾಗೆ ಒಂದು ರಿಂಗ್ ಲೈಟ್ ಇದೆ, ರಿಂಗ್ ಲೈಟ್ ಕೂಡ ಅಷ್ಟೇ ಯೂಟ್ಯೂಬಿಗೆ ಅಂತ ಮಾಡಿದ್ದಲ್ಲ. ನಾನು ಹಾಡ್ತೇನೆ, ಕೆಲವೊಂದು ಲೈವ್ ಏನಾದರೂ ಹಾಡ್ತೇನೆ, ಕೆಲವೊಂದು ಸತಿ ಇನ್ನೆಲ್ಲಿಯಾದರೂ ಹಾಡಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೋಗ್ತೇನೆ. ಆವಾಗ ನನಗೆ ರಿಂಗ್ ಲೈಟ್ ಏನಾದರೂ ಕೆಲವೊಂದಕ್ಕೆ ಕಾಂಪಿಟೇಷನಿಗೆ ಕಳಿಸ್ಲಿಕ್ಕೆ ಇರ್ತದೆ. ಆವಾಗ ಮುಖಕ್ಕೆ ಒಳ್ಳೆ ಇದು ಬೆಳಕು ಬರಬೇಕಾಗ್ತದೆ. ನಾವು ಎಷ್ಟೇ ಲೈಟ್ ಆನ್ ಮಾಡಿದರೂ ಕೂಡ ಲೈಟ್ ಸಾಕಾಗೋದಿಲ್ಲ. ಆ ಟೈಮಲ್ಲಿ ನಾನು ರಿಂಗ್ ಲೈಟ್ ಇಟ್ಕೊಂಡು ಇದು ಇದು ಮ ರಿಂಗ್ ಲೈಟ್ ಇದು ಸ್ಟ್ಯಾಂಡ್ ಇಟ್ಕೊಂಡು ಹಾಡ್ತೇನೆ ಯೂಟ್ಯೂಬಿಗೆ. ಅದಕ್ಕೆಲ್ಲ ತುಂಬ ತುಂಬ ಅಂತ ಇನ್ವೆಸ್ಟ್ ಇಲ್ಲ, ಅಂದರೆ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಕೆಲವರು ಮಾಡ್ತಾರೆ. ನಮಗೆ ಎಷ್ಟು ಇನ್ಕಮ್ ಬರ್ತದೆ ಅಷ್ಟೇ, ಅದರ ಮೇಲೆ ಅಷ್ಟೇ ನಾವು ಇನ್ನು ಮಾಡಬೇಕು. ನನಗೆ ಯಾವುದೇ ಇನ್ಕಮ್ ಬರ್ತಾ ಇಲ್ಲ ಹೇಳಬೇಕು ಅಂದರೆ ನಿಮಗೂ ಗೊತ್ತಿದೆ, ತೌಸಂಡ್ ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಲೇಬೇಕು. ಇನ್ನೊಂದು ಆಪ್ಷನ್ ಇದೆ ಇವಾಗ, ಫೈವ್ ಹಂಡ್ರೆಡ್ ಮತ್ತು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಮತ್ತು ತ್ರೀ ತೌಸಂಡ್ ವಾಚ್ ಅವರ್ಸ್ ಆದರೆ ಆಗುತ್ತೆ. ಒಂದು ಚಾನಲಲ್ಲಿ ಇದೆ, ಬಟ್ ಅದಕ್ಕಿನ್ನೂ ಟೈಮ್ ಹಿಡ್ಕೊಳ್ಳುತ್ತೆ. ವ್ಲಾಗ್ ಚಾನಲಲ್ಲಿ ಇದೇ ಚಾನಲಲ್ಲಿ ಇದೆ, ಆದರೆ ಅದಕ್ಕೆ ಇನ್ನೂ ಸಮಯ ಬೇಕಾಗ್ತದೆ. ಸೊ ನೋಡುವ. ಹಾಗಿದ್ರೆ ನಿಮಗೆ ರಿಂಗ್ ಲೈಟ್ ಒಂದು ತೋರಿಸ್ತೇನೆ ನಾನು ನಾನು ಉಪಯೋಗಿಸುವಂಥದ್ದು. ಸೊ ತೋರಿಸಿ ನೋಡೋಣ ಇವಾಗ ರಿಂಗ್ ಲೈಟ್. ನೋಡಿ, ಇದು ರಿಂಗ್ ಲೈಟ್ ನನ್ನದು. ಇದಕ್ಕೆ ಇಲ್ಲಿ ರಿಂಗ್ ಆ ಲೈಟ್ ಆನ್ ಮಾಡಲಿಕ್ಕೆ ಇಲ್ಲಿ ಇದು ವಯರ್ ಎಲ್ಲ ಇದೆ. ಇದಕ್ಕೆ ಇಲ್ಲಿ ವಯರ್ ಇದೆ, ಇದು ಸ್ಟ್ಯಾಂಡ್, ಇದು ರಿಂಗ್ ಲೈಟ್ ನನ್ನದು. ಯೂಟ್ಯೂಬಿಗೆ ಅಂತ ಹೇಳಿ ತಗೊಂಡಿದ್ದಲ್ಲ ಇದು, ನಾನು ಅದೇ ಹೇಳಿದ್ದಲ್ಲ, ಆಗಲೇ ಹೇಳಿದ ಹಾಗೆ ಇದು ನಾನು ಇದಕ್ಕೆ ಅಂತ ತೊಗೊಂಡಿದ್ದು. ಅಂದರೆ ಹಾಡಲಿಕ್ಕೆಲ್ಲ ಕೆಲವು ಕಾಂಪಿಟೇಷನ್ ಕಳಿಸ್ಬೇಕಾದ್ರೆ ಮುಖಕ್ಕೆ ಜಾಸ್ತಿ ಬೆಳಕು ಬೇಕಾಗ್ತದೆ, ಆ ಟೈಮಿಗೆ ಬೇಕಾಗ್ತದೆ ಅಂತೇಳಿ ಕಳಿಸಿರುವಂಥ ಇದು ಮಾಡ್ಕೊಂಡಿರುವಂಥದ್ದು. ಸೊ ಇದು ನೋಡಿ, ಇದು ನನ್ನ ಇದು ಇಷ್ಟೇ ನಾನು ಯೂಟ್ಯೂಬಿಗೆ ಯೂಸ್ ಮಾಡುವಂಥದ್ದು. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ಯಾರಾದರೂ ಯೂಟ್ಯೂಬ್ ಮಾಡುವವರಿಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಈ ಥರ ಬೇಕು, ಏನಾದರೂ ಬೇಕು ಗ್ಯಾಜೆಟ್ಸ್ ಅಂತಿದ್ದರೆ ತೋರಿಸಲಿಕ್ಕೆ ಅಂತ ಮಾಡಿದ್ದು. ನನಗೆ ರೇಟ್ ನೆನಪಿಲ್ಲ ಅಷ್ಟಾಗಿ, ಬಟ್ ತುಂಬ ಖರ್ಚೇನೂ ಆಗೋದಿಲ್ಲ ಇಷ್ಟಕ್ಕೆ. ಬೇಸಿಕ್ ಯೂಟ್ಯೂಬ್ ಮಾಡಲಿಕ್ಕೆ ಇಷ್ಟು ಸಾಕಾಗ್ತದೆ. ಮತ್ತು ತುಂಬ ತುಂಬ ಅಲ್ಲಿ ಹೋಗಿ ಇಲ್ಲಿ ಹೋಗಿ ತುಂಬ ಸ್ಪಾನ್ಸರರ್ಸ್ ವೀಡಿಯೋ ಈ ಥರದ್ದೆಲ್ಲ ತೊಗೊಳ್ಳೋದಾದರೆ ಸ್ವಲ್ಪ ಅದಕ್ಕೂ ಇದು ಸಾಕಾಗ್ತದೆ. ಒಂದೇ ಅಂತ ಅಂತ ಹೇಳಿದರೆ ಮೊಬೈಲ್, ಆ ಮೊಬೈಲ್ಗೆ ಅದೇ ನಾನು ವೀಡಿಯೋ ಕ್ಲಾರಿಟಿ ಇರಬೇಕಲ್ವ, ವೀಡಿಯೋ ಕ್ಲಾರಿಟಿ ಬರಬೇಕು ಅಂತ ಹೇಳಿದರೆ ನಾನು ಆ ಮೊಬೈಲ್ ಹೇಳಿದೆ, Redmi thirteen five G five G ಅದು ಫೈವ್ ಜಿ ನೆಟ್ವರ್ಕ್ ಇದ್ದದ್ದು. ಸೊ ಅದನ್ನು ತೊಗೊಳ್ಳೋದ್ರಲ್ಲಿ one nought eight M P camera ಇದೆ, so back camera. So front camera ಕೂಡ ಒಳ್ಳೆಯದಿದೆ ಅದರದ್ದು, ಅದರದ್ದು ಜಾಸ್ತಿನೇ ಇದೆ. ಸೊ ಅದಕ್ಕೋಸ್ಕರ ಅದು ಮೇಯ್ನಾಗಿ ಅದು. ಮತ್ತು ಸ್ಟ್ಯಾಂಡ್ ಅಥವಾ ತುಂಬ ಬರುತ್ತೆ. ಮತ್ತು ಇನ್ನೂ ಒಂದಿತ್ತು, ಅದು ನಾನು ಯೂಟ್ಯೂಬ್ಗೆ ಅಂತ ತೊಗೊಂಡಿದ್ದು, ಕಟ್ಟಾಗಿದೆ. ಈ ಥರ ಹೀಗೆ ಒಂದು ಒಂದು ಸ್ವಲ್ಪ ಹೀಗೆ ರೋಲ್ ಆಗೋ ಥರದ್ದು ಸ್ಟ್ಯಾಂಡ್, ಅದು ಕಟ್ಟಾಗಿದೆ. ಅಡುಗೆ ಮನೇಲಿ ಹೀಗೆ ಥರ ಫಿಕ್ಸ್ ಮಾಡ್ಕೊಳ್ಬೋದು, ಕಟ್ಟಾಗಿದೆ. ಸೊ ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಪೋರ್ಟ್ರಾನಿಕ್ಸ್ ಇದೊಂದು ಸೆಲ್ಫಿ ಸ್ಟಿಕ್ ಇದೆ ನೋಡಿ, ಅದು ಸೆಲ್ಫಿ ಸ್ಟಿಕ್ ಮತ್ತು ಸ್ಟ್ಯಾಂಡ್ ಕೂಡ ಆಗ್ತದೆ, ಎರಡು ಕೂಡ ಆಗ್ತದೆ. ಅದು ಮಾತ್ರ ನನಗೆ ಹೆಂಗೆ ಅಂತ ಹೇಳಿದರೆ ಕಟ್ಟಾಗೋಗಿದೆ, ಇದು ಒಂದು ಕಾಲು ಕಟ್ಟಾಗೋಗಿದೆ. ಇದನ್ನು ಹೇಗೆ ಅಂತ ಈ ಥರ ಇಟ್ಟು ಈ ಥರ ಲಾಂಗ್ ಮಾಡ್ಬೋದಲ್ಲ, ಈ ಥರ ಇಟ್ಟು ನಾವಿಲ್ಲಿ ಈ ಥರ ಫಿಕ್ಸ್ ಮಾಡಿಕೊಂಡು ಮೊಬೈಲ್ ಈ ಥರ ಮಾತಾಡ್ಬೋದು. ಈಗ ನಾನು ಇದರಲ್ಲಿ ಮಾತಾಡಿದ ಥರ. ಸೊ ಹಾಗೆ ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು, ಬೇರೆ ಏನು ಯೂಸ್ ಮಾಡ್ತಾ ಇಲ್ಲ. ಸೊ ಈ ಇನ್ಫಾರ್ಮೇಷನ್ ಯಾರಾದರೂ ಯೂಟ್ಯೂಬರ್ಸಿಗೋ ಅಥವಾ ಯಾರಿಗಾದರೂ ಹಾಡೋರಿಗೋ ವಿಡಿಯೋ ಮಾಡೋರಿಗೋ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು, ಇನ್ಫಾರ್ಮೇಟಿವ್ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಹಾಗೆ ಹ್ಯಾಪಿ ಆಗಿರಿ. Thank you.
So brownies recipe ಮಾಡಿದ್ದೇನೆ. ಒಂದು ಸ್ವಲ್ಪ ಬೆಣ್ಣೆ ತಗೊಳ್ಬೇಕು. ಬೆಣ್ಣೆಗೆ ನಾವು ಅದನ್ನು ಮೆಲ್ಟ್ ಮಾಡಿಕೊಂಡು ಅದಕ್ಕೆ ಕೋಕೋ ಪೌಡರು ಬೆಲ್ಲವನ್ನು ಹಾಕ್ಕೊಳ್ಬೇಕು. ಕೋಕೋ ಪೌಡರ್ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬೆಲ್ಲ ಎಲ್ಲ ನಮ್ಮ ರುಚಿಗೆ ತಕ್ಕ ಹಾಗೆ ಒಂದು ಸ್ವಲ್ಪ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೇನೆ ನಾನು. ನೀವು ಬೇಕಿದ್ದರೆ ಮೈದಾ ಕೂಡ ಉಪಯೋಗ ಮಾಡ್ಬೋದು. ನಾನು ಗೋಧಿ ಹಿಟ್ಟು ನಾನು ಆದಷ್ಟು ಹೆಲ್ದಿಯಾಗಿ ಮಾಡ್ತಾ ಇರೋದು. ಹಾಗೆ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೇನೆ, ಯಾಕೆಂದರೆ ಕೇಕ್ ಬ್ಯಾಟರ್ ಸ್ವಲ್ಪ ತೆಳ್ಳಗಿರ್ತದೆ, ಅಂದರೆ ಸ್ವಲ್ಪ ಮಟ್ಟಿಗೆ. brownie ಬ್ಯಾಟರ್ ಸ್ವಲ್ಪ ಗಟ್ಟಿ ಇರ್ತದೆ. ಮತ್ತು ಅದಕ್ಕೆ ಬಾದಾಮಿ, ಡ್ರೈ ಫ್ರೂಟ್ಸ್ ಎಂತಾದರೂ ಇದ್ದರೆ ಹಾಕಿ ಮಿಕ್ಸ್ ಮಾಡ್ಬೋದು. ಇದು ತುಂಬ ತೆಳ್ಳಗಾಗೋದು ಬೇಡ, ಬ್ರೌನೀಸಿಗೆ ಸ್ವಲ್ಪ ಗಟ್ಟಿ ಇರ್ತದೆ. ಮತ್ತು ಬೇಕಿಂಗ್ ಪೌಡರ್ ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಯಾಕೆಂದರೆ ಬೇಕಿಂಗ್ ಪೌಡ್ರ್ ಹಾಕಿ ತುಂಬ ಹೊತ್ತು ಇಡಲಿಕ್ಕಿಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಇಷ್ಟು ಈ ಹದಕ್ಕಿರಬೇಕು. ಕೇಕಿದ್ದು ಇನ್ನೊಂದು ಸ್ವಲ್ಪ ಇದಿರಬೇಕು. ಮತ್ತು ಮೌಲ್ಡಿಗೆ ಒಂದು ಬಟರ್ ಪೇಪರ್ ಅಥವಾ ಹಾಕಿ, ಅಥವಾ ನಾವೇನಾದರೂ ತುಪ್ಪ ಎಣ್ಣೆ ಸವರಿಕೊಂಡು ಕೂಡ ಮಾಡ್ಬೋದು. ಹೀಗೆ ಅದನ್ನು ಏರೆಲ್ಲ ಬಬಲ್ಸ್ ನಿಲ್ಲದಾಗೆ ಮಾಡಿಕೊಂಡು ಮೇಲಿಂದ ಡ್ರೈ ಫ್ರೂಟ್ಸ್ ಹಾಕಿ, ಮತ್ತು ಒಂದು ಸ್ವಲ್ಪ ಚೊಕೊ ಚಿಪ್ಸ್ ಕೂಡ ಹಾಕ್ಕೊಂಡೆ. ನನ್ನ ಹತ್ರ ಚೊಕೊ ಚಿಪ್ ಇತ್ತು, ಅದನ್ನು ಹಾಕಿಕೊಂಡು ಮತ್ತು ಏರ್ ಫ್ರೈಯರ್ನಲ್ಲಿ ಬೇಕ್ ಮಾಡಿದ್ದು ನಾನು. ಮಫಿನ್ಸ್ ಅಂತ ಆಪ್ಷನ್ ಇರ್ತದೆ, ಅದರಲ್ಲಿ ಇಟ್ಟರೆ ಆಯಿತು. ಹೀಗೆ ಏರ್ ಫ್ರೈಯರ್ನಲ್ಲಿ ಮಾಡಿಕೊಂಡು ನಿಮಗೆ ನಾನು ಯಾವಾಗಲೂ ಎಂತಾದರೂ ರೆಸಿಪಿ ಶೇರ್ ಮಾಡುವಾಗ ಇದರಲ್ಲಿ ಮಾಡುವಾಗ ಇದರ ಸೆಟ್ಟಿಂಗ್ಸನ್ನು ತೋರಿಸಿದ್ದೇನೆ ನಾನು. So last option muffins option ಇದೆ. ಸೊ ಒನ್ ಏಯ್ಟಿ ಡಿಗ್ರಿಯಲ್ಲಿ ಒಂದು fifteen ten min twelve minutes ಸಾಕು ಅಂತ ಅನ್ನಿಸಿತು ನನಗೆ. ಸಾಕಾಗಿದೆ ಕೂಡ ಅದು. ಅಷ್ಟಾಗುವಾಗ ಚಂದ ಬೆಂದಿದೆ, ಯಾಕಂದರೆ ಅದರಲ್ಲಿ ಮಫಿನ್ಸಿಗೆ ಏಯ್ಟೀನ್ ಮಿನಿಟ್ಸ್ ಸೆಟ್ ಆಗಿರುವಂಥದ್ದು. ನೋಡಿ ಬೆಂದಿದೆ, ಅಂಟ್ತಾ ಇಲ್ಲ, ಹಾಗಾಗಿ ತೆಗೆದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ, ತುಂಬ ಸಾಫ್ಟಾಗಿ ಬರ್ತದೆ. ನೋಡಿ ಎಷ್ಟು ಗೂಡು ಗೂಡಾಗಿ ಬಂದಿದೆ. ಗೋಧಿ ಹಿಟ್ಟಲ್ಲಿ ಕೂಡ ಮಾಡಿದರೆ ಆರೋಗ್ಯವಾಗಿ ತಿನ್ಬೋದು. ಸೊ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಮತ್ತು ನಾನು ಯೂಟ್ಯೂಬಿಗೆ ಎಂತೆಲ್ಲ ಉಪಕರಣಗಳನ್ನು ಯೂಸ್ ಮಾಡ್ತೇನೆ ಅಂತ ಕೂಡ ಹೇಳಿದ್ದೇನೆ. ಸೊ ನಿಮಗೆ ಈ ವಿಡಿಯೋ ತುಂಬ ಉಪಯೋಗ ಆಗ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ಸೊ brownie ನೋಡಿ ಯಾವ ಥರ ಬಂದಿದೆ ಅಂತ, ಒಳ್ಳೆ ಟೆಕ್ಸ್ಚರ್ ಬಂದಿದೆ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿ ಕೂಡ ಇರ್ತದೆ. ನಾನು ಬೆಲ್ಲ ಹಾಕಿ ಮಾಡಿರುವಂಥದ್ದು. ನೋಡಿ ಹೀಗೆ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. Thank you, bye.